Akashvani
ಅಕ್ಕರೆಯ ಕೂಗಿಗೆ ಮಮತೆಯ ಮಡಿಲಿಗೆ ಹಂಬಲಿಸುವ
ವಾತ್ಸಲ್ಯವಾಣಿ ಪ್ರಾಯೋಜಿತ ಸರಣಿ.
ಪ್ರೀತಿಯ ಆಸರೆಗೆ ನೆಮ್ಮದಿಯ ಬದುಕಿಗೆ ಹಾತೊರೆಯುವ
ಈ ಕಾರ್ಯಕ್ರಮದ ಪ್ರಾಯೋಜಕರು ಮಕ್ಕಳ ರಕ್ಷಣಾ ನಿರ್ದೇಶನಾಲಯ, ಕರ್ನಾಟಕ ಸರ್ಕಾರ. ಕೇಳಿ ಸರಣಿ ಕಾರ್ಯಕ್ರಮ ವಾತ್ಸಲ್ಯವಾಣಿ. ವಾತ್ಸಲ್ಯವಾಣಿ.
ವಾತ್ಸಲ್ಯವಾಣಿ ವಾತ್ಸಲ್ಯವಾಣಿ ನಮ್ಮ ವಾತ್ಸಲ್ಯವಾಣಿ.
ಶ್ರೋತೃಗಳೇ ನಮಸ್ಕಾರ. ವಾತ್ಸಲ್ಯವಾಣಿ ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಹದಿನೆಂಟು ವರ್ಷದ ಒಳಗಿರುವ ಯಾವುದಾದರೂ ಮಗು ಏನಾದರೂ ನಿರ್ಲಕ್ಷ್ಯಕ್ಕೆ ಒಳಪಟ್ಟಿದ್ರೆ, ದೌರ್ಜನ್ಯಕ್ಕೆ ಒಳಗಾಗಿದ್ರೆ, ಯಾರು ದಿಕ್ಕಿಲ್ದೆ ಭಿಕ್ಷೆ ಬೇಡ್ತಾ ಇದ್ರೆ, ಅಥವಾ ವಿಶೇಷ ಚೇತನ ಮಕ್ಕಳು ಎಲ್ಲಾದ್ರೂ ಅನಾಥವಾಗಿ ಕಂಡು ಬಂದ್ರೆ ಕೂಡಲೇ ಹತ್ತು ಒಂಬತ್ತು ಎಂಟು ಇದಕ್ಕೆ ಕರೆ ಮಾಡಿ ಆ ಮಗುವಿಗೆ ಒಂದು ಆಸರೆ ಕಲ್ಪಿಸೋದ್ರಲ್ಲಿ ನಿಮ್ಮ ಒಂದು ಆ ಕರೆ ಮಗುವಿನ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತೆ ಅಂತ ಹೇಳಿ ಈ ವಾತ್ಸಲ್ಯವಾಣಿ ಸರಣಿಯಲ್ಲಿ ನಾವು ಹೇಳ್ತಾ ಬಂದಿದ್ದೇವೆ. ಇವತ್ತು ಈ ಹತ್ತು ಒಂಬತ್ತು ಎಂಟು ಮಕ್ಕಳ ರಕ್ಷಣೆಯಲ್ಲಿ ಈ ಒಂದು ಸಹಾಯವಾಣಿ ಹೇಗೆ ಕೆಲಸ ಮಾಡುತ್ತೆ ಅಂತ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಹಲೀಮಾ, ಯೋಜನಾ ನಿರ್ದೇಶಕರು, ಮಕ್ಕಳ ರಕ್ಷಣಾ ನಿರ್ದೇಶನಾಲಯ. ನಮಸ್ಕಾರ ಹಲೀಮಾ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮ ನಮಸ್ತೆ ಮೇಡಮ್.
ಜೊತೆಗೆ ಸವಿತಾ ಎಚ್ ಜಿ, ಕಾರ್ಯಕ್ರಮ ಅಧಿಕಾರಿಗಳು, ಮಕ್ಕಳ ರಕ್ಷಣಾ ನಿರ್ದೇಶನಾಲಯ. ಸವಿತಾ ಅವರೇ, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಹಲೀಮಾ ಅವರೇ ಹೇಳಿ, ಈ ಹತ್ತು ಒಂಬತ್ತು ಎಂಟು ಒಂದು ಸೊನ್ನೆ ಒಂಬತ್ತು ಎಂಟು ಈ ಒಂದು ಸಂಖ್ಯೆನೇ ವಿಶೇಷವಾಗಿದೆ ಅಂತ ಅನ್ಸುತ್ತೆ.
ಹೌದು,
ಇದರ ಆಯ್ಕೆ ಹೇಗಾಯಿತು?
ತುಂಬ ಸುಲಭವಾಗಿ ನೆನ್ಪಿಟ್ಕೊಳ್ಬೇಕು. ಮುಖ್ಯವಾಗಿ ಮಕ್ಕಳಿಗೆ ಈ ಸಹಾಯವಾಣಿ ಇರುವುದೇ ಸಂಕಷ್ಟದಲ್ಲಿರುವ ಮಕ್ಕಳಿಗೋಸ್ಕರ. ಆದ ಕಾರಣ ಅದು ಇಳಿಕೆ ಕ್ರಮದಲ್ಲಿ ಬರ್ತಾ ಇದೆ ಹತ್ತು ಒಂಬತ್ತು ಎಂಟು. ಸೊ ಯಾವ ಮಕ್ಕಳಾದ್ರೂ ಇಳಿಕೆ ಅದನ್ನು ಈಸಿಯಾಗಿ ನೆನ್ಪಿಟ್ಕೋಬಹುದು. ಮತ್ತೆ ಇದೊಂದು ಭಾರತ ಸರ್ಕಾರದ ಒಂದು ಕಾರ್ಯಕ್ರಮ, ಟೋಲ್ ಫ್ರೀ ನಂಬರ್. ಇದು ದೇಶಾದ್ಯಂತ ಕರ್ತವ್ಯ ನಿರ್ವಹಿಸ್ತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ನಮ್ದು ಇಲ್ಲಿ ಮಡಿವಾಳದಲ್ಲಿ ನಮ್ದು ಸ್ಟೇಟ್ ಕಂಟ್ರೋಲ್ ರೂಮ್ ಕೆಲಸ ನಿರ್ವಹಿಸ್ತಾ ಇದೆ. ಮತ್ತು ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಮಕ್ಕಳ ಸಹಾಯವಾಣಿ ಘಟಕಗಳು ಕೂಡ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡ್ತಾ ಇದೆ.
ಹಾಗಾದ್ರೆ ಈ ಒಂದು ಸಂಖ್ಯೆಗೆ ಮಕ್ಕಳು ಮಾತ್ರ ಕರೆ ಮಾಡ್ತಾರಾ?
ಖಂಡಿತ ಇಲ್ಲ, ಮಕ್ಕಳ ಪರವಾಗಿ ಬೇರೆ ಸಾರ್ವಜನಿಕರು ಕೂಡ ಕರೆ ಮಾಡಬಹುದು. ಈಗ ಮುಖ್ಯವಾಗಿ ಇಲ್ಲಿ ನಾನು ಈ ಒಂದು ಅವಕಾಶದಲ್ಲಿ ಹೇಳ್ಕೊಳ್ತಾ ಇರೋದು ಏನು ಅಂತ ಹೇಳಿದ್ರೆ, ಸಂಕಷ್ಟದಲ್ಲಿರುವ ಯಾವುದೇ ಮಗು ಯಾರಿಗೆ ಕಂಡು ಬರಲಿ ತಕ್ಷಣ ನೀವು ಹತ್ತು ಒಂಬತ್ತು ಎಂಟು ಕರೆ ಮಾಡಿದ್ರೆ ಕರೆ ಮಾಡಿದವರ ಗುರುತನ್ನು ನಾವು ತುಂಬಾ ಕಾನ್ಫಿಡೆನ್ಷಿಯಲ್ ಆಗಿ ಇಟ್ಕೋತೀವಿ. ಯಾರಿಗೂ ಕೂಡ ಏನು ಹೇಳೋದಿಲ್ಲ, ಅದು ತುಂಬಾ ಕಾನ್ಫಿಡೆನ್ಷಿಯಲ್ ಆಗಿರುತ್ತೆ. ಆದ್ರೆ ಆ ಮಗು ಮಾತ್ರ ಖಂಡಿತ ರಕ್ಷಣೆ ಮಾಡೋ ಜವಾಬ್ದಾರಿ ಮಕ್ಕಳ ರಕ್ಷಣಾ ನಿರ್ದೇಶನಾಲಯಕ್ಕಾಗಿರುತ್ತೆ.
ಅಂದ್ರೆ ಭಾರತದ ಯಾವುದೇ ಮೂಲೆಯಿಂದ ಕೂಡ ಈ ನಂಬರ್ಗೆ ಕರೆ ಮಾಡಬಹುದು.
ಖಂಡಿತ ಮಾಡ್ಬೋದು ಮೇಡಮ್.
ಯಾವ ಭಾಷೆಯಲ್ಲಿ ಇದಕ್ಕೆ ಪ್ರತಿಕ್ರಿಯೆ ಸಿಗುತ್ತೆ ಹಾಗಿದ್ರೆ ಕರೆ ಮಾಡಿದವರಿಗೆ?
ನಮ್ಮಲ್ಲಿ ಕನ್ನಡ, ಇಂಗ್ಲಿಷ್ ಮತ್ತು ಹಿಂದಿ ಭಾಷೆ ಮೂರು ಭಾಷೆಯನ್ನು ಬಲ್ಲವ್ರನ್ನ ಇರ್ತಾರೆ ನಮ್ಮ ಹೆಲ್ಪ್ಲೈನ್ಗಳಲ್ಲಿ. ಹಾಗಾಗಿ ದೇಶಾದ್ಯಂತ ಎಲ್ಲಿಂದ ಬೇಕಾದ್ರೂ ಕರೆ ಮಾಡ್ಬೋದು. ಈ ಮೂರು ಭಾಷೆಗಳಲ್ಲೂ ಕೂಡ ಅವರು ಉತ್ತರಿಸ್ತಾರೆ, ಅವರಿಗೆ ಸಾಂತ್ವನ ಹೇಳ್ತಾರೆ, ನೆರವು ಕೊಡ್ತಾರೆ.
ಹತ್ತು ಒಂಬತ್ತು ಎಂಟು ಈ ಸಂಖ್ಯೆಗೆ ದಿನಕ್ಕೆ ಅಂದಾಜು ಎಷ್ಟು ಕರೆಗಳು ಬರಬಹುದು?
ಆವರೇಜ್ ಆಗಿ ನಮಗೆ ಎಂಟುನೂರ ಐವತ್ತರಿಂದ ಒಂಬೈನೂರವರೆಗೂ ಕರೆ ಬರುತ್ತೆ.
ಆ
ಎಂಟುನೂರ ಐವತ್ತರಿಂದ ಒಂಬೈನೂರು ಕರೆಗಳು ಬರುತ್ತೆ ನಮಗೆ ಒಂದು ಒಂದು ದಿವಸಕ್ಕೆ ಅಷ್ಟು ಕರೆಗಳು ಬರುತ್ತೆ.
ಅಷ್ಟೊಂದು ಕರೆಗಳು ಅಂದ್ರೆ ಅಷ್ಟೊಂದು ಮಕ್ಕಳು ಕಷ್ಟದಲ್ಲಿದ್ದಾರೆ ಅಂತ ಅನ್ಕೋಬಹುದು ಹಾಗಿದ್ರೆ.
ಕಷ್ಟದಲ್ಲಿದ್ದಾರೆ. ಮತ್ತೆ ಇನ್ನೊಂದು ಇದರಲ್ಲಿ emergency and non emergency call ಅಂತೇಳಿ ಹೇಳ್ತೀವಿ ನಾವು. ಇದರಲ್ಲಿ ನಮಗೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ನಮಗೆ ನಾನ್ ಎಮರ್ಜೆನ್ಸಿ ಕಾಲೇ ಬರುತ್ತೆ.
ನಾನ್ ಎಮರ್ಜೆನ್ಸಿ ಅಂತಂದ್ರಿ, ಅಂದ್ರೆ ತುರ್ತು ಸ್ಥಿತಿಯಲ್ಲಿ ಇಲ್ಲದ ಕರೆಗಳು ಅಂತ ಹೇಳಿದ್ರಿ.
ನಾ ಹ್ಮ್ ಇಲ್ಲ ಹ್ಮ್ ಅದು ಯಾವ ರೀತಿ ಅಂತ ಹೇಳಿದ್ರೆ, ಉದಾಹರಣೆ ಅಂಗನವಾಡಿಗೆ ಟೀಚರ್ ಬರ್ತಾ ಇಲ್ಲ, ಅಥವಾ ಸ್ಕೂಲಲ್ಲಿ ಟೀಚರ್ ಇಲ್ಲ, ಅಥವಾ ಅಂಗನವಾಡಿಯಲ್ಲಿ ಫುಡ್ ಕೊಡ್ತಾ ಇಲ್ಲ, ಅಥವಾ ಹಾಸ್ಪಿಟಲಲ್ಲಿ ಡಾಕ್ಟರ್ ಇಲ್ಲ, ಅಂದ್ರೆ ಮಕ್ಕಳಿಗೆ ಸಂಬಂಧಪಟ್ಟವೇ.
ಹೇಗೆ ನಿರ್ಧರಿಸ್ತೀರಾ ನೀವು ಅದನ್ನ?
ಆದ್ರೆ ಅದನ್ನ ಇಮಿಡಿಯೇಟ್ ಆಗಿ ಮಕ್ಕಳ ಸಹಾಯವಾಣಿ ಮೂಲಕ ಅದಕ್ಕೆ ಯಾವುದೇ ಒಂದು ಕ್ರಮ ವಹಿಸುವಂತ ಅವಶ್ಯಕತೆ ಇರುವುದರಿಂದ ಇನ್ಫಾರ್ಮೇಶನ್ ಕಾಲ್ ಅಂತ ಹೇಳ್ತೀವಿ. ಆದ್ರೆ ಎಮರ್ಜೆನ್ಸಿ ಕಾಲ್ ಅಂತ ಹೇಳಿದ್ರೆ ನಿಜವಾಗಿ ಒಂದು ಚೈಲ್ಡ್ ಮ್ಯಾರೇಜ್ ಆಗಿರ್ಬೋದು, ಚೈಲ್ಡ್ ಲೇಬರ್ ಆಗಿರ್ಬೋದು, ಅಥವಾ ಬೇರೆ ಯಾವುದೋ ದೌರ್ಜನ್ಯ ಮಕ್ಕಳ ಮೇಲೆ ನಡೀತಿರ್ಬೋದು, ಫಿಸಿಕಲ್ ಅಬ್ಯೂಸ್, ಲೈಂಗಿಕ ಯಾವುದೇ ಆಗಿರ್ಬೋದು, ಇಂಥ ದೌರ್ಜನ್ಯಗಳನ್ನ ಎಮರ್ಜೆನ್ಸಿ ಕಾಲ್ಸ್ ಅಂತ ಹೇಳ್ತೀವಿ. ಇದರಲ್ಲೂ ಕೂಡ ಎಮರ್ಜೆನ್ಸಿ ಕಾಲ್ಗಳನ್ನ ತಕ್ಷಣ ಆ ಮಗುವನ್ನ ನಾವು ರೆಸ್ಕ್ಯೂ ಮಾಡಬೇಕು ಅಂದ್ರೆ ಅಂತ ಕಾಲ್ಗಳನ್ನ police help line one one two ಜೊತೆ ಮರ್ಜ್ ಮಾಡ್ತೀವಿ. ಹೊಯ್ಸಳ ಪೊಲೀಸ್ ಅವರು ಎಲ್ಲಾ ಕಡೆಗಳಲ್ಲಿ ಇರ್ತಾರೆ, ಇಮಿಡಿಯೇಟ್ ಆಗಿ ಮಗುವನ್ನು ರೆಸ್ಕ್ಯೂ ಮಾಡ್ತಾರೆ ಅವರು. ಅಥವಾ ಕೆಲವೊಂದ್ಸಲ ನಮ್ಮ ಅಧಿಕಾರಿಗಳೇ ಹೋದ್ರೆ ಸಾಕು ಅಂತ ಇರುತ್ತೆ ಕೆಲವೊಂದ್ಸಲ. ಉದಾಹರಣೆಗೆ ಇವತ್ತು ಮೈಸೂರಿಂದ ಒಂದು ಮಗುನ ರೆಸ್ಕ್ಯೂ ಮಾಡೋದು ಇಮಿಡಿಯೇಟ್ ಆಗಿ ನಾವು ಮೈಸೂರು ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳು ತಿಳಿಸ್ತೀವಿ. ಅವರು ಮೈಸೂರಲ್ಲಿ ಇದ್ರೆ ಅವರ ಸ್ಟಾಫ್ಗಳು ಇಲ್ಲ ಮೈಸೂರಿಂದ ಯಾವುದೊಂದು ಮೂಲೆ ತಾಲೂಕಿಗೆ ಹೋಗ್ಬೇಕಾಗುತ್ತೆ, ತಾಲೂಕಿನಿಂದ ಗ್ರಾಮಕ್ಕೆ ಹೋಗ್ಬೇಕಾಗುತ್ತೆ. ಸೊ ಅವಾಗ ತಕ್ಷಣ ಅದು ನಮ್ದು ಲೈನ್ ತರ ಅವರು ಸಿ ಡಿ ಪಿ ಹೇಳ್ತಾರೆ, ಸಿ ಡಿ ಪಿ ಮುಖಾಂತರ ನೆಕ್ಸ್ಟ್ ಸೂಪರ್ವೈಸರ್, ಅಂಗನವಾಡಿ ಟೀಚರ್, ಈ ರೀತಿ ಅದು ರೆಸ್ಕ್ಯೂ ಚಾನಲ್ ನಡೆಯುತ್ತೆ ಅಷ್ಟು.
ಅಂದ್ರೆ ನಿಮ್ಮ ಜಾಲ ಅಷ್ಟು ಚೆನ್ನಾಗಿ ಇಡೀ ಕರ್ನಾಟಕದಲ್ಲಿ ಹಬ್ಕೊಂಡಿದೆ ಅಂತ ಹೇಳ್ತೀರಾ ಹಾಗಿದ್ರೆ.
ಹೌದು, ಗ್ರಾ ಎಸ್ ಎಸ್
ಈ ಒಂದು ಹತ್ತು ಒಂಬತ್ತು ಎಂಟಕ್ಕೆ ಕರೆ ಮಾಡೋದಕ್ಕೆ, ಆ ಕರೆಯನ್ನ ಸ್ವೀಕರಿಸೋದಕ್ಕೆ ಎಷ್ಟು ಜನ ಸಿಬ್ಬಂದಿ ಇದ್ದಾರೆ ನಿಮ್ಮಲ್ಲಿ?
ನಮ್ದು ಸ್ಟೇಟ್ ಕಂಟ್ರೋಲ್ ರೂಮ್ ಅಂತ ಹೇಳಿದ್ವಿ. ಸ್ಟೇಟ್ ಕಂಟ್ರೋಲ್ ರೂಮ್ ಅಲ್ಲಿ ಹನ್ನೊಂದು ಜನ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದರಲ್ಲಿ ಒಬ್ರು ಕೋಆರ್ಡಿನೇಟರ್ ಅಂತ ಹೇಳ್ತೀವಿ, ಪೂರ್ತಿ ಮೇಲ್ವಿಚಾರಣೆ ಅವರೇ ನೋಡ್ಕೋತಾರೆ. ಮತ್ತೆ ಕಾಲ್ ಆಪರೇಟರ್ಸ್ ಹನ್ನೆರಡರಿಂದ ಹದಿನೆಂಟು ಜನ ತನಕ ನಾವು ಇಟ್ಕೊಳ್ತೀವಿ. ಅವರು ಶಿಫ್ಟ್ಗಳಲ್ಲಿ ಕೆಲಸ ಮಾಡಬೇಕಾಗತ್ತೆ. ಟೆಕ್ನಿಕಲ್ ಹ್ಯಾಂಡ್ ಏನಾರ ನೋಡ್ಬೇಕು ಅಂದ್ರೆ I T supervisor ಅಂತ ಇರ್ತಾರೆ, ಅವರು ಒಬ್ರು ಇರ್ತಾರೆ. ಅದಲ್ಲದೆ ಮಲ್ಟಿಪರ್ಪಸ್ ಸ್ಟಾಫ್ ಅಂತ ಹೇಳಿ ಮೂರ್ ಜನ ಇಟ್ಕೊಂಡಿದೀವಿ. ಮತ್ತೆ ನಾವು ಶಿಫ್ಟ್ ಅಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಸೆಕ್ಯೂರಿಟಿ ಗಾರ್ಡ್ಸ್ಗಳು ನೈಟ್ ಸೆಕ್ಯೂರಿಟಿ ಬೇಕು ಅಂತ ಹೇಳಿ ಸೆಕ್ಯೂರಿಟಿ ಗಾರ್ಡ್ಸ್ ನ ಮೂರ್ ಜನ ಇರ್ತಾರೆ. ಇದಿಷ್ಟು ನಮ್ಮ ಸ್ಟೇಟ್ ಕಂಟ್ರೋಲ್ ರೂಮ್ ಅಲ್ಲಿ ಇರುವಂತಹ ಸ್ಟಾಫ್ ಸ್ಟ್ರಕ್ಚರ್. ಆದ್ರೆ ಇನ್ನು ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ಇರುವಂತಹ ಈ ಹೆಲ್ಪ್ ಲೈನ್ ಯೂನಿಟ್ ಅಲ್ಲಿ ಪ್ರಾಜೆಕ್ಟ್ ಕೋಆರ್ಡಿನೇಟರ್ ಒಬ್ರು ಇರ್ತಾರೆ, ಕೌನ್ಸಿಲರ್ ಒಬ್ರು ಇರ್ತಾರೆ, ಮತ್ತೆ ಹೆಲ್ಪ್ ಲೈನ್ ಸೂಪರ್ವೈಸರ್ ಮೂರಿಂದ ನಾಲ್ಕು ಜನ ಇರ್ತಾರೆ, ಮತ್ತೆ ಕೇಸ್ ವರ್ಕರು ಮೂರಿಂದ ನಾಲ್ಕು ಜನ ಇರ್ತಾರೆ. ಇಷ್ಟೂ ಜನದ ಒಂದು ಸ್ಟಾಫ್ ಮಕ್ಕಳಿಂದ ಬರುವಂತಹ ಕರೆಗಾಗಿ ಕಾಯ್ತಾ ಇರ್ತಾರೆ.
ಹಾಗಾದ್ರೆ ನಿಮ್ಮ ಈ ಹತ್ತು ಒಂಬತ್ತು ಎಂಟು ದಿನದ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡುತ್ತೆ ಅಂತ ಆಯ್ತು ಹಾಗಿದ್ರೆ.
ಹ್ಮ್ ಹೌದು.
ಹಲೀಮಾ ಅವರೇ, ಈಗ ಹತ್ತು ಒಂಬತ್ತು ಎಂಟಕ್ಕೆ ರಾತ್ರಿ ಯಾವುದೋ ಒಂದು ಕರೆ ಬಂತು ಅಂತ ಇಟ್ಕೊಳ್ಳಿ. ಯಾರೋ ಒಬ್ರು ಮಗು ಇಲ್ಲಿ ಭಿಕ್ಷೆ ಬೇಡ್ತಾ ಇದೆ, ಈ ಒಂದು ಜಾಗದಲ್ಲಿ ಯಾರೂ ಇಲ್ಲ, ಒಂದೇ ಓಡಾಡ್ತಾ ಇದೆ ಅಂತ ಕರೆ ಬಂತು ಅಂತ ಇಟ್ಕೊಳ್ಳಿ, ಕರ್ನಾಟಕದ ಯಾವುದೋ ಮೂಲೆಯಿಂದ. ಹೇಗೆ ಇದಕ್ಕೆ ಪ್ರತಿಕ್ರಿಯಿಸ್ತೀರಾ ನೀವು?
ಇದರಲ್ಲಿ ನಮಗೆ ಮಧ್ಯರಾತ್ರಿ ಅಥವಾ ಬೆಳಗ್ಗೆ ಅನ್ನೋ ನಮಗೆ ವ್ಯತ್ಯಾಸ ನಮಗಿಲ್ಲ ಖಂಡಿತ. ಎಲ್ಲ ಸಮಯದಲ್ಲೂ ಕೂಡ ನಾವು ತುಂಬಾ ಎಚ್ಚರಿಕೆಯಿಂದನೇ ಕೆಲಸ ಮಾಡಬೇಕಾಗುತ್ತೆ. ಮಧ್ಯರಾತ್ರಿ ಒಂದು ಕರೆ ಬಂತು, ಈಗ ರಾತ್ರಿ ಹನ್ನೆರಡು ಹನ್ನೊಂದು ಹನ್ನೆರಡು ಮುಕ್ಕಾಲು ಒಂದು ಗಂಟೆ ಅಷ್ಟು ಮೈಸೂರಲ್ಲಿ ಒಂದು ಮಾನಸಿಕ ಅಸ್ವಸ್ಥ ಮಗು ಸಿಕ್ಕಿದೆ. ಆ ಮಗುನ ಎಲ್ಲೂ ಕರ್ಕೊಂಡೋಗ ಯಾರೋ ಸಾರ್ವಜನಿಕರು ಕರೆ ಮಾಡಿದ್ದಾರೆ. ಸೊ ನಮ್ಮ ಬ್ಯಾಂಗ್ಳೂರು ಸ್ಟೇಟ್ ಕಂಟ್ರೋಲ್ ರೂಮಿಂದ ಮೈಸೂರು ಜಿಲ್ಲಾ ಸಿ ಎಚ್ ಎಲ್ ಸ್ಟಾಫ್ಗೆ ಕರೆ ಮಾಡಿದಾಗ ಅವರು ಇಮಿಡಿಯೇಟ್ ಆಗಿ ಆ ಮಗುನ ಆಟೋ ಮಾಡಿ ಹೋಗಿ, ಅಂದ್ರೆ ಅವರ ಸಾರ್ವಜನಿಕರು ಏನ್ ಮಾಡ ಎಲ್ಲಾದ್ರೂ ಸಮೀಪದ ಪೊಲೀಸ್ ಸ್ಟೇಷನ್ಗಾದ್ರೂ ಮಾಡಿ ಅಂತ ಹೇಳಿದ್ರೆ ಅವ್ರು ರೆಡಿ ಇರಲಿಲ್ಲ. ಆದ್ರೆ ಅವ್ರು ನಮ್ಮವರು ಹೋಗಿ ಆ ಮಗುನ ರೆಸ್ಕ್ಯೂ ಮಾಡಿ ನಮ್ಮ ಬಾಲಕರ ಬಾಲಮಂದಿರಕ್ಕೆ ತಂದು ಅದನ್ನ ಮಗುನ ಅಡ್ಮಿಷನ್ ಮಾಡಿದ್ದೀವಿ.
ಈಗ ಯಾರೋ ಒಬ್ರು ಕರೆ ಮಾಡಿದ್ರು ನಿಮ್ಮ ಹತ್ತು ಒಂಬತ್ತು ಎಂಟಕ್ಕೆ ಅಂತಂದ್ರೆ ಏನೆಲ್ಲ ಮಾಹಿತಿಯನ್ನ ನೀವು ನಿರೀಕ್ಷೆ ಮಾಡ್ತೀರಾ ಅವರಿಂದ? ಸವಿತಾ ಅವರೇ,
ಕರೆ ಮಾಡಿದವರು ಎಲ್ಲಿಂದ ಕರೆ ಮಾಡ್ತಿದ್ದಾರೆ, ಯಾವ ಸಮಸ್ಯೆ ಹೊತ್ಕೊಂಡು ಮಾಡ್ತಾ ಇದ್ದಾರೆ, ಇವರಿಗೆ ಇಮಿಡಿಯೇಟ್ ನಮ್ಮಿಂದ ಏನು ನಿರೀಕ್ಷೆ ಮಾಡ್ತಾ ಇದ್ದಾರೆ, ಇದೆಲ್ಲ ಇನ್ಫಾರ್ಮೇಶನ್ ನ ಆ ಕಡೆ ಕಾಲ್ ಮಾಡಿದವ್ರ ಹತ್ರ ನಾವು ತಗೊಳ್ತೀವಿ. ಆ ಮಗುವಿನೇ ಖುದ್ದಾಗಿ ಕಾಲ್ ಮಾಡಿದ್ರೆ ಯಾವ ಸಂಕಷ್ಟದಲ್ಲಿ ಮಗು ಇದೆ, ಇಮಿಡಿಯೇಟ್ ನಮ್ಮಿಂದ ಏನು ಅದು ರೆಸ್ಕ್ಯೂ ಮಾಡ್ಬೇಕಾ, ಶೆಲ್ಟರ್ ಬೇಕಾ, ಅಥವಾ ನಾವು ಹೋಗಿ ಆ ಮಗುನ ಕಾಪಾಡಬೇಕಾ, ಯಾವ ರೀತಿಯ ನಮ್ಮಿಂದ ನೆರವನ್ನ ಅದು ಅಪೇಕ್ಷೆ ಪಡ್ತಾ ಇದೆ ಅನ್ನೋದು ಇನ್ಫಾರ್ಮೇಶನ್ ನಾವು ಕಲೆಕ್ಟ್ ಮಾಡ್ತೀವಿ. ಹೆಚ್ಚಿನ ಪಕ್ಷ ಆ ಮಗು ಯಾವ ಏರಿಯಾದಲ್ಲಿದೆ ಅನ್ನೋದನ್ನೇ ಮುಖ್ಯವಾಗಿ ನಾವು ತಗೊಳ್ಳೋದು.
ಈಗ ನೀವು ಕರೆಯನ್ನ ಸ್ವೀಕರಿಸಿದಾಗ ಯಾರು ಕರೆ ಮಾಡ್ತಾ ಇದ್ದಾರೆ ಅಂತ ಅವರ ಒಂದು ಐಡೆಂಟಿಫಿಕೇಶನ್ ತಗೊಳ್ತೀರಾ?
ಹ್ಮ್ ಹ್ಮ್ ಐಡೆಂಟಿಫಿಕೇಶನ್ ನಮಗೋಸ್ಕರ ತಗೊಳ್ತೀವಿ, ಯಾಕೆಂದ್ರೆ ನಾವು ಅಲ್ಲಿ ರೀಚ್ ಔಟ್ ಆದಾಗ ಅವರನ್ನ ನಾವು ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ. ಹಾಗಾಗಿ ಬಟ್ ಅದನ್ನ ಹಂಡ್ರೆಡ್ ಪರ್ಸೆಂಟ್ ನಾವು ಕಾನ್ಫಿಡೆನ್ಷಿಯಲಿಟಿ ಮೇಂಟೈನ್ ಮಾಡ್ತೀವಿ. ಈ ಮಗುವಿನ ವಿಳಾಸ ಆಗ್ಲಿ, ಯಾವ ಮಗುವಿನ ಅಥವಾ ಮಗುವಿಗೆ ಸಂಬಂಧಪಟ್ಟವರು ಕಾಲ್ ಮಾಡಿದ್ರು ಅನ್ನೋ ವಿಷಯನ ನಾವೆಲ್ಲೂ ಕೂಡ ಬಿಟ್ಕೊಡೋದಿಲ್ಲ, ಗೌಪ್ಯತೆಯನ್ನ ಹೆಚ್ಚು ಕಾಪಾಡ್ಕೊಳ್ತೀವಿ.
ಹಾಗಾಗಿ ನಮ್ಮ ಕೇಳುಗರು ಇದನ್ನ ಗಮನಿಸಬೇಕು. ಹತ್ತು ಒಂಬತ್ತು ಎಂಟಕ್ಕೆ ನೀವು ಕರೆ ಮಾಡಿದಾಗ ಯಾವ ಜಾಗದಿಂದ ಕರೆ ಮಾಡ್ತಾ ಇದ್ದೀರಾ ನೀವು ಅದನ್ನ ಸ್ಪಷ್ಟವಾಗಿ ತಿಳಿಸಬೇಕಾಗುತ್ತೆ. ಇದರಿಂದ ಅವರಿಗೆ ಆ ಜಾಗ ಟ್ರೇಸ್ ಔಟ್ ಮಾಡೋದಕ್ಕೆ ತುಂಬಾ ಸುಲಭ ಆಗುತ್ತೆ. ಮತ್ತೆ ಸ್ಪಷ್ಟವಾಗಿ ಹೇಳಬೇಕು ಮಕ್ಕಳು ಯಾವ ತೊಂದರೆಯಲ್ಲಿ ಸಿಲುಕಿದ್ದಾರೆ ಅನ್ನೋದನ್ನು ಕೂಡ ಸ್ಪಷ್ಟವಾಗಿ ಹೇಳಿದಾಗ ನಿಮಗೆ ನೆರವಾಗೋದಕ್ಕೆ ಸಹಾಯ ಆಗುತ್ತೆ. ಹಲೀಮಾ ಅವರೇ, ಸಾಮಾನ್ಯವಾಗಿ ಮಕ್ಕಳು ಏನೆಲ್ಲ ವಿಷಯಕ್ಕೆ ನಿಮಗೆ ಕರೆ ಮಾಡ್ತಾರೆ?
ನಮ್ಮ ಕಂಟ್ರೋಲ್ ರೂಮ್ನ ಕಾಲ್ ಪರಿಶೀಲಿಸಿದಾಗ ಹೆಚ್ಚಾಗಿ ನಮ್ಮ ಮಕ್ಕಳು ಕೆಲವೊಂದ್ಸಲ ಹೋಮ್ ವರ್ಕ್ ಜಾಸ್ತಿ ಆಯಿತು ಅಂತ ಮಾಡ್ತಾರೆ, ಅಥವಾ ಸ್ಕೂಲಲ್ಲಿ ಟೀಚರ್ ಹೊಡಿತಾರೆ ಅಂತ ಮಾಡ್ತಾರೆ, ಅಥವಾ ಕೆಲವೊಂದ್ಸಲ ಮಾರ್ಕ್ ಕಡಿಮೆ ಆಯಿತು ನಂಗೆ ಅಪ್ಪ ಅಮ್ಮನ ಹತ್ರ ಹೇಳಕ್ಕೆ ಭಯ ಅಂತೇಳಿ ಅದು ಮಾಡ್ತಾರೆ.
ಓಹೋ,
ಮಕ್ಕಳಿಗೆ ಅದೊಂದು ನಾಲೆಜ್ ಇದೆ. ಆದ್ರೆ ಇಲ್ಲಿ ನಾವು ಮುಖ್ಯವಾಗಿ ನಮ್ಮ ಕಂಟ್ರೋಲ್ ರೂಮಲ್ಲಿ fifty percent of the call goes to child marriage. ಬಾಲ್ಯ ವಿವಾಹಕ್ಕೆ ಸಂಬಂಧಪಟ್ಟಂತಹ ಸುಮಾರು ಕರೆಗಳು ನಮಗೆ ಸ್ವೀಕೃತ ಆಗುತ್ತೆ. ಮಧ್ಯರಾತ್ರಿ ಆದ್ರೂ ನಮ್ಮ ಅಧಿಕಾರಿಗಳು ಹೋಗಿ ಮದುವೆನ ತಡೀತಾರೆ. ಬಾಲ್ಯ ವಿವಾಹದೊಂದು ಕೆಟ್ಟ ಪದ್ಧತಿ ಇನ್ನೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಚಾಲ್ತಿಯಲ್ಲಿ ಇದೆ ಅಂತ ಹೇಳಿದ್ರೆ ನಮ್ಮೆಲ್ಲರಿಗೂ ಅವಮಾನ. ಅದು ನಮ್ಮ ಇಲಾಖೆಗೆ ಮಾತ್ರ ಅಲ್ಲ, ನಮ್ಮ ಸಮಾಜಕ್ಕೆ, ನಮ್ಮ ರಾಜ್ಯಕ್ಕೆ ಅವಮಾನ ಅದು.
ನಿಜ.
ನಾನು ಮಕ್ಕಳ ಹತ್ರ ಕೇಳ್ಕೊಳ್ಳೋದೇನು ಅಂತ ಹೇಳಿದ್ರೆ, ಒಂದು ಮಗುವಿಗೆ ಮದುವೆ ಪ್ರಯತ್ನ ನಡೆದಾಗ ಆ ಮಗುವಿನ ಸಹಪಾಠಿಗಂತೂ ಗೊತ್ತೇ ಆಗಿರುತ್ತೆ. ಮದುವೆ ಆಗ್ತಾರೆ ಮಗು ಮಾಡದೇ ಇದ್ರು ಅಟ್ಲೀಸ್ಟ್ ಯಾರಿಗೆ ಗೊತ್ತಾಯ್ತು ಅಂದ ತಕ್ಷಣ ಒನ್ ಜೀರೋ ನೈನ್ ಏಟ್ಗೆ ಕರೆ ಮಾಡೋದ್ರ ಮೂಲಕ ಆ ಮಗುವಿನ ಬಾಲ್ಯ ವಿವಾಹವನ್ನ ತಡಿಬಹುದು ಮಕ್ಕಳು. ಸೊ ನಾನು ಪ್ರತಿಯೊಂದು ಮಕ್ಕಳ ಹತ್ರ akashavani ಮೂಲಕ ಕೇಳ್ಕೊಳ್ತಾ ಇರೋದೇನು ಅಂತ ಹೇಳಿದ್ರೆ, ನಿಮ್ಮ ಸಹಪಾಠಿಗಳು ಬಾಲ್ಯ ವಿವಾಹ ಆಗಿರ್ಬೋದು, ಲೈಂಗಿಕ ದೌರ್ಜನ್ಯ ಆಗಿರ್ಬೋದು, ಯಾವುದೇ ಒಂದು ದೌರ್ಜನ್ಯ ನಡೀಲಿ, ತಕ್ಷಣ ನೀವು ಹತ್ತು ಒಂಬತ್ತು ಎಂಟಕ್ಕೆ ಕರೆ ಮಾಡಿ ಆ ಮಗುವಿನ ರಕ್ಷಣೆಗೆ ನಿಮ್ಮ ಕೈ ಜೋಡಿಸಿ ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ.
ಇತ್ತೀಚೆಗೆ ಸಣ್ಣ ಸಣ್ಣ ಮಕ್ಕಳನ್ನ ಬೇಡ ಅಂತ ಹೇಳಿ ಅಲ್ಲಿ ಇಲ್ಲಿ ಬಿಸಾಕ್ ಹೋಗೋದು ಇದನ್ನೆಲ್ಲ ನಾವು ಓದ್ತಾ ಇರ್ತೀವಿ ಅಲ್ಲಲ್ಲಿ. ಅಂತಹ ಮಕ್ಕಳನ್ನ ಕಂಡಾಗ ಈ ಹತ್ತು ಒಂಬತ್ತು ಎಂಟಕ್ಕೆ ಕರೆ ಮಾಡಿದಾಗ ನೀವು ಕೂಡ ತಕ್ಷಣ ಅದಕ್ಕೆ ಪ್ರತಿಕ್ರಿಯಿಸಿದ್ದೀರಾ ಅಲ್ವಾ ಸವಿತಾ ಅವರೇ?
ಹೌದು ಹೌದು, ಈ ತರದ ಮಕ್ಕಳುಗಳು ಕಂಡು ಬಂದಾಗ ಯಾವುದೋ ಸಾರ್ವಜನಿಕರು ನೋಡಿ ಹತ್ತು ಒಂಬತ್ತು ಎಂಟಕ್ಕೆ ಕರೆ ಮಾಡಿರೋದು ಉಂಟು. ಅಂತ ಟೈಮಲ್ಲಿ ನಾನು ಆಗ್ಲೇ ಹೇಳಿದ ಹಾಗೆ ಆ ಸಂಬಂಧಪಟ್ಟ ಚೈಲ್ಡ್ ಹೆಲ್ಪ್ ಲೈನ್ಗೆ ವಿಷಯ ತಿಳಿಸ್ತೀವಿ. ಅಲ್ಲಿಂದ ಆ ಏರಿಯಾದ ಪೊಲೀಸರ ಸಹಾಯದಿಂದ ಆ ಮಗುವನ್ನ ರೆಸ್ಕ್ಯೂ ಮಾಡಿಕೊಂಡು ಅದಕ್ಕೆ ಇಮಿಡಿಯೇಟ್ ಚಿಕಿತ್ಸೆ ಬೇಕಾಗಿದ್ರೆ ನಿಯರ್ ಬೈ ಹಾಸ್ಪಿಟಲ್ ಅಲ್ಲಿ ಚಿಕಿತ್ಸೆ ಕೊಡಿಸಿ ನಂತರ ಅದನ್ನ ನಮ್ಮ ಇನ್ಸ್ಟಿಟ್ಯೂಷನ್ಗೆ ಥ್ರೂ ಸಿ ಡಬ್ಲ್ಯೂ ಸಿ ನಮ್ಮ ಇನ್ಸ್ಟಿಟ್ಯೂಷನ್ಗಳಲ್ಲಿ ದಾಖಲೆ ಮಾಡುವಂತ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಇನ್ನೊಂದು ವಿಷಯನ ಹೇಳ್ತೀನಿ. ಮಕ್ಕಳು ಕರೆ ಮಾಡ್ತಾರಾ ಅಂತ ನೀವು ಕೇಳಿದ್ರಿ. ರಾತ್ರಿ ಹನ್ನೆರಡು ಗಂಟೆಗೆ ಒಬ್ಬ ಬಾಲಕ ಕರೆ ಮಾಡ್ತಾನೆ. ಒಂದು ಕೌಟುಂಬಿಕ ಕಲಹ ಮನೇಲಿ ನಡೀತಾ ಇದೆ ಅಂತ ಕಲಹದಲ್ಲಿ ತಾಯಿ ಗಂಡನ ಮೇಲಿನ ಸಿಟ್ಟಿಗೆ ಮಗನ್ನ ಹೊರಗಡೆ ಹಾಕ್ತಾರೆ. ರಾತ್ರಿ ಹನ್ನೆರಡು ಗಂಟೆಗೆ ನಿಮ್ಮ ಅಪ್ಪನ ಜೊತೆಗೆ ನೀನು ಹೊಟ್ಟೋಗು, ಬರಬೇಡ ಅಂತ ಹೇಳಿ. ಆ ಮಗುಗೆ ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು ಗೊತ್ತಾಗದೆ ಆ ಶಾಲೆಯಲ್ಲಿ ಅವೇರ್ನೆಸ್ಗಳು ನಾವು ಕೊಡ್ತಾ ಇರ್ತೀವಿ. ಅದನ್ನ ಇಟ್ಕೊಂಡು ಹತ್ತು ಒಂಬತ್ತೆಂಟಕ್ಕೆ ಕಾಲ್ ಮಾಡ್ತಾರೆ. ಆಗ ನಮ್ಮಲ್ಲಿರುವಂತಹ ಸಿಬ್ಬಂದಿ ತಕ್ಷಣ ಅಲ್ಲಿಗೆ ರೀಚ್ ಔಟ್ ಆಗ್ಬಿಟ್ಟು ಆ ಬಾಲಕನನ್ನ ರಕ್ಷಣೆ ಮಾಡಿ, ತೀರಾ ಹನ್ನೆರಡು ಒಂದು ಗಂಟೆ ಆಗಿರೋದ್ರಿಂದ ನಿಯರ್ ಬೈ ಇರುವಂತಹ ಒಂದು ಇನ್ಸ್ಟಿಟ್ಯೂಷನ್ ಅಲ್ಲಿ ಆ ಮಗುನಿಟ್ಟು ನಾ ಮಾರನೇ ದಿನ ಬೆಳಗ್ಗೆ ಆ ಮಗುನ ಸಿ ಡಬ್ಲ್ಯೂ ಸಿ ಮುಂದೆ ಕರ್ಕೊಂಡು ಬರ್ತಾರೆ. ಅಲ್ಲಿಗೆ ಅವ್ರ ತಂದೆನೂ ಕರೆಸ್ತಾರೆ, ಕೌನ್ಸಿಲಿಂಗ್ ಮಾಡ್ತಾರೆ. ಕೊನೆಗೆ ತಂದೆ ಮಗುನ ಚೆನ್ನಾಗಿ ನೋಡ್ಕೊಳ್ತೀವಿ, ನಮ್ಮದಿಂದ ಮಗುಗೆ ತೊಂದರೆ ಆಗೋದು ಬೇಡ ಅಂತ ಹೇಳಿ ಮುಚ್ಚಳಿಕೆ ಬರ್ಕೊಟ್ಟು ಮತ್ತೆ ಮಗುನ ತಂದೆ ತಾಯಿ ಕರ್ಕೊಂಡು ಹೋಗ್ತಾರೆ. ಇಂಥ ಕೂಡ ನಡೆದಿರೋದು ನಮ್ಮ ಹೆಲ್ಪ್ ಲೈನ್ ಇಂದ ಆಗಿರೋದು ಉಂಟು.
ಈ ನಿಮ್ಮ ಹತ್ತು ಒಂಬತ್ತು ಎಂಟಕ್ಕೆ ಮಾಡಿದ ಕರೆಗಳಿಗೆ ನೂರಕ್ಕೆ ನೂರರಷ್ಟು ಒಂದು ಸಾಂತ್ವನ ಸಿಗುತ್ತೆ, ಅದಕ್ಕೊಂದು ಪ್ರತಿಕ್ರಿಯೆ ಸಿಗುತ್ತೆ, ಆ ಮಕ್ಕಳಿಗೆ ಒಂದು ಸರಿಯಾದ ಜಾಗ ಸಿಗುತ್ತೆ ಅನ್ನುವ ಭರವಸೆಯನ್ನ ಕೊಡ್ತೀರಾ?
ಎಮರ್ಜೆನ್ಸಿ ಕಾಲಲ್ಲಂತೂ ಹಂಡ್ರೆಡ್ ಪರ್ಸೆಂಟ್ ನಾವು ಅಶ್ಯೂರೆನ್ಸ್ ಕೊಟ್ಟಿದ್ದೀವಿ. ಎಲ್ಲ ಕಡೆಗೆ ಸಕ್ಸಸ್ ಆಗಿದೆ. ಎಂಥದೇ ಕಷ್ಟದಲ್ಲಿದ್ರು ಮಕ್ಕಳಿಗೆ ನಾವು ಇಮಿಡಿಯೇಟ್ ಅವ್ರಿಗೆ ಥ್ರೂ ಫೋನೇ ಅವರಿಗೆ ನೀ ಹೆದರು ಬೇಡ, ಧೈರ್ಯವಾಗಿರು, ನಾವು ಬರ್ತಾ ಇದೀವಿ, ನಿನ್ ಜೊತೆಲಿ ನಾವು ಇದೀವಿ ಅನ್ನೋ ಧೈರ್ಯ ಹೇಳಿಯೇ ನಾವು ಕಾರ್ಯಕ್ಕೆ ಪ್ರವೃತ್ತರಾಗ್ತೀವಿ. ಹಾಗಾಗಿ ಎಮರ್ಜೆನ್ಸಿ ಕಾಲ್ಗಳಿಗೆ ಪ್ರತಿಯೊಂದಕ್ಕೂ ನಾವು ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ನೆರವು ಕೊಟ್ಟೇ ಕೊಟ್ಟಿದ್ದೀವಿ ಈ ಒಂದು ಹೆಲ್ಪ್ ಲೈನ್ ಮುಖಾಂತರ. ಇನ್ನು ನಾನ್ ಎಮರ್ಜೆನ್ಸಿ ಕಾಲಲ್ಲಿ ಅವರಿಗೆ ಬರೀ ಕೌನ್ಸಿಲಿಂಗ್ ಬೇಕಾಗಿರುತ್ತೆ, ಎಮೋಷನಲ್ ಸಪೋರ್ಟ್ ಬೇಕಾಗಿರುತ್ತೆ. ಇಂಥವ್ರು ಕೂಡ ಕಾಲ್ ಮಾಡ್ತಾರೆ. ತಂದೆ ತಾಯಿನೇ ನನ್ನ ಮಗಂಗೆ ಸ್ವಲ್ಪ ನೀವೊಂಚೂರು ಹೇಳಿ, ಹೇಳಿದ್ರೆ ಕೇಳ್ತಾನೆ ಅನ್ನೋ ತರದಲ್ಲಿ ಮಾತಾಡಿಸ್ತಾರೆ. ಅಂತ ನಾನ್ ಎಮರ್ಜೆನ್ಸಿ ಕಾಲಲ್ಲಿ ಥ್ರೂ ಫೋನೇ ಅವರಿಗೆ ಎಷ್ಟೋ ಸಲ ಫಾಲೋ ಅಪ್ ಕಾಲ್ಸ್ ಇರುತ್ತೆ. ಒಂದಿನ ಮಾಡಿ ಬಿಟ್ಬಿಡೋಲ್ಲ, ನೆಕ್ಸ್ಟ್ ಡೇ ಆದ್ರೂ ನೆಕ್ಸ್ಟ್ ಡೇ, ಹೀಗೆ ಕಂಟಿನ್ಯೂಸ್ ಒಂದ್ ಸೆವೆನ್ ಡೇಸ್ ನಾವು ಅವ್ರನ್ನ ಫಾಲೋ ಅಪ್ ಮಾಡ್ತಾ ಇದ್ದಾಗ ಆ ಮಗು ಎಲ್ಲೋ ಒಂದ್ ಕಡೆಗೆ ನನ್ನನ್ನೊಬ್ರು ಯಾರೋ ಕೇಳ್ತಾ ಇದ್ದಾರೆ, ಎಮೋಷನಲ್ ಸಪೋರ್ಟ್ ಅಷ್ಟೇ ಬೇಕಾಗಿರುತ್ತೆ. ಅವ್ರು ಕೂಡ ಸರಿ ಹೋಗಿ ಮತ್ತೆ ಎಜುಕೇಶನ್ ಅಲ್ಲಿ ಅವರು ಇಂಪ್ರೂವ್ಮೆಂಟ್ ಆಗಿರೋದನ್ನ ನಾವು ತುಂಬಾ ಕಾಲ್ಸ್ ಅಲ್ಲಿ ನೋಡಿದೀವಿ. ಹಂಗ
ಅಂದ್ರೆ ಕರೆ ಸ್ವೀಕರಿಸುವವರಿಗೆ ನೀವು ಸಂಪೂರ್ಣವಾಗಿ ತರಬೇತಿಯನ್ನ ಕೊಟ್ಟಿದ್ದೀರಾ, ಒಂದು ಸಮಾಲೋಚನೆಯನ್ನು ಸಹ ಮಾಡಬೇಕು ಅಂತ.
ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್, ಹೌದು ಮೇಡಮ್. ಅವರು ಕೂಡ ಮಗುವಿನ ಜೊತೆಗೆ ಹೇಗೆ ವರ್ತನೆ ಮಾಡಬೇಕು, ಮಕ್ಕಳ ಸ್ನೇಹಿಯಾಗಿ ಹೇಗೆ ವರ್ತಿಸಬೇಕು, ಮತ್ತೆ ಲಿಸ್ನಿಂಗ್ ಸ್ಕಿಲ್ ಇರಬೇಕು. ಆ ಮಗು ಏನ್ ಹೇಳ್ತಿದೆ ಅಥವಾ ಮಕ್ಕಳ ಪರವಾಗಿ ಯಾರೋ ಏನೋ ಹೇಳ್ತಿದ್ದಾರೆ ಅಂದ್ರೆ ಅದನ್ನ ಸಮಾಧಾನವಾಗಿ ಕೇಳಿಸ್ಕೊಂಡು ಅಷ್ಟೇ ಸಮಾಧಾನವಾಗಿ ಅವ್ರಿಗೂ ಕೂಡ ಒಂದು ಉತ್ತರವನ್ನು ಕೊಡುವಂತಹ ಒಂದು ತರಬೇತಿಯನ್ನು ನಮ್ಮ ಸ್ಟಾಫ್ಗಳಿಗೆ ನಾವು ಕೊಟ್ಟಿದ್ದೀವಿ.
ಈ ಹತ್ತು ಒಂಬತ್ತು ಎಂಟಕ್ಕೆ ಫೇಕ್ ಕಾಲ್ಸು ಬರುವ ಸಾಧ್ಯತೆ ಇದೆಯಾ?
ಇದೆ.
ಹೇಗೆ ನೀವು ಅದನ್ನ ಗುರುತಿಸ್ತೀರಾ?
ಮೂವತ್ತು ಸೆಕೆಂಡ್ ಮಾತಾಡಿದಾಗ ನಮ್ಮ ಕಾಲ್ ಆಪರೇಟರ್ ಅರ್ಥ ಆಗುತ್ತೆ, ಇವರು ಸುಮ್ಮನೆ ಬುಲಿ ಮಾಡ್ತಾ ಇದ್ದಾರೆ ಅಂತ. ಇಮಿಡಿಯೇಟ್ ಆಗಿ ನಾವು ಡಿಸ್ಕನೆಕ್ಟ್ ಮಾಡಕ್ಕೆ ಹೇಳ್ತೀವಿ. ನಮಗೆ ಇಲ್ಲಿ ಎಷ್ಟರ ಮಟ್ಟಿಗೆ ಇರುತ್ತೆ ಅಂತ ಹೇಳಿದ್ರೆ, ನಾವು ಒಂದು ಕಾಲನ್ನ ಸುಮ್ಮನೆ ಒಂದು ನಿಮಿಷ ಎರಡು ನಿಮಿಷ ಎಳ್ದ್ ನಾವು ಎಳ್ಕೊಂಡು ಹೋದ್ರೆ ನಮಗೆ ವೇಟಿಂಗ್ ಕಾಲ್ಸ್ ತುಂಬಾ ಬರುತ್ತೆ. ಸೊ ಅದರಿಂದ ಸಂಕಷ್ಟ ಪರಿಸ್ಥಿತಿಯಲ್ಲಿರೋ ತುರ್ತು ಅವಶ್ಯಕತೆ ಇರುವ ಒಂದು ಮಗುವಿಗೆ ಕಾಲ್ ಲಾಸ್ ಆಗ್ಬೋದು. ಆದ್ರೆ ಆ ರೀತಿ ಲಾಸ್ ಆದ್ರೂ ಇಮಿಡಿಯೇಟ್ ಆಗಿ ನಮ್ಮವ್ರ ಕಾಲ್, ಯಾಕಂದ್ರೆ ವೇಟಿಂಗ್ ಕಾಲ್ಸ್ ನಮ್ಮಲ್ಲಿ ರಿಜಿಸ್ಟರ್ ಆಗುತ್ತೆ, ಇಮಿಡಿಯೇಟ್ ಅವ್ರು ಕಾಲ್ ಮಾಡ್ತಾರೆ. ಆದ ಕಾರಣ ನಮಗೆ ಗಮನಕ್ಕೆ ಬಂದ ತಕ್ಷಣ ನೀವು ಅದನ್ನು ಡಿಸ್ಕಂಟಿನ್ಯೂ ಮಾಡಿ ಅಂತಾನೆ ಅವರಿಗೆ ತರಬೇತಿ ಕೊಟ್ಟಿದ್ವಿ ನಾವು.
ಒಂದು ಕರೆ ಕಾಯ್ತಾ ಇದೆ ಅಂತಂದಾಗ ನೀವು ಪುನಃ ನೀವೇ ಅವರಿಗೆ ಕರೆ ಮಾಡಿ ಏನು ವಿಷಯ ಅಂತ ವಿಚಾರಿಸುವ ಒಂದು ವ್ಯವಸ್ಥೆ ಕೂಡ ಇದೆ ನಿಮ್ಮಲ್ಲಿ ಆಗಿದ್ರೆ
ಹೌದು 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 ಇದೆ ಇದೆ ಇದೆ, ಅದು ಕಂಪ್ಯೂಟರ್ಲಿ ರಿಜಿಸ್ಟರ್ ಆಗುತ್ತೆ. ಎಷ್ಟು ವೇಟಿಂಗ್ ಕಾಲ್ಸ್ ಬಂದಿದೆ ಅಂತ ರಿಜಿಸ್ಟರ್ ಆಗುತ್ತೆ.
ಈ ನಮ್ಮ ವೇದಿಕೆಯನ್ನು ಉಪಯೋಗಿಸಿಕೊಂಡು ಹಲೀಮಾ ಅವರೇ, ಕೇಳುಗರಿಗೆ ಈ ಹತ್ತು ಒಂಬತ್ತು ಎಂಟನ್ನ ಯಾವ ರೀತಿ ಉಪಯೋಗಿಸ್ಕೋಬೇಕು, ಏನೆಲ್ಲ ಅವರಲ್ಲಿ ಮಾಹಿತಿಯನ್ನ ಕೊಡಬೇಕು ಅನ್ನುವುದನ್ನು ಹೇಳ್ಬಿಡಿ.
ಇಲ್ಲಿ ನಾನು ಮುಖ್ಯವಾಗಿ ನಾನು ಇಲ್ಲಿ ಕೇಳುಗರಿಗೆ ಕೇಳ್ತಾ ಇರೋದೇನು ಅಂತ ಹೇಳಿದ್ರೆ, ಇಲ್ಲಿ ಹತ್ತು ಒಂಬತ್ತು ಎಂಟು ನಮ್ಮ ಶಿಕ್ಷಣ ಇಲಾಖೆಯ ಟೀಚರ್ಸ್ ಹತ್ತು ಒಂಬತ್ತು ಎಂಟು ಒಂದು ಸಂಖ್ಯೆಯನ್ನ ಪ್ರತಿಯೊಂದು ಮಗುವಿನ ತಲೆಗೂ ತೂರ್ಬೇಕಾಗುತ್ತೆ. ಮಗುವಿಗೆ ಈ ಒಂದು ಹತ್ತು ಒಂಬತ್ತು ಎಂಟು ಸಂಖ್ಯೆ ಒಂದು ಇದೆ, ಇದರಲ್ಲಿ ನಾನು ಮುಕ್ತವಾಗಿ ಹೇಳ್ಕೋಬಹುದು, ನಾನು ಯಾವ ದೂರು ಹೇಳಿದ್ರು ಕೂಡ ಯಾರಿಗೂ ಗೊತ್ತಾಗೋದಿಲ್ಲ, ನನಗೆ ಪರಿಹಾರ ಸಿಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಅನ್ನ ಮಗು ತಲೆಗೆ ತೂರ್ಬೇಕಾಗುತ್ತೆ. ಮಕ್ಕಳಿಗೆ ಸಂಬಂಧಪಟ್ಟಂತೆ ಅಧ್ಯಾಪಕರೇ ಅವರಿಗೆ ದೇವರು, ಅಧ್ಯಾಪಕರೇ ಅವರ ಪೋಷಕರು, ಎಲ್ಲರೂ ಕೂಡ ಅಧ್ಯಾಪಕರೇ. ಪ್ರತಿಯೊಂದು ಟೀಚರ್ಸ್ ಕೂಡ ಪ್ರತಿಯೊಂದು ಮಗುವಿನ ತಲೆಯಲ್ಲೂ ಕೂಡ ಈ ಹತ್ತು ಒಂಬತ್ತು ಎಂಟು ಅನ್ನೋ ಸಂಖ್ಯೆಯನ್ನ ದಾಖಲಿಸಬೇಕು. ಮಗುಗೆ ಯಾವತ್ತು ಮಾತು ಬರುತ್ತೆ, ಆ ಮಾತು ಬರುವಷ್ಟೊತ್ತಿಗೆ ಮಗುಗೆ ಹತ್ತು ಒಂಬತ್ತು ಎಂಟು ಸಂಖ್ಯೆ ಗೊತ್ತಿರಬೇಕು. ನನಗೆ ರಕ್ಷಣೆಗಿರುವ ಒಂದೇ ಒಂದು ಸಂಖ್ಯೆ ಹತ್ತು ಒಂಬತ್ತು ಎಂಟು ಅನ್ನೋದು ಪ್ರತಿಯೊಂದು ಮಕ್ಕಳ ತಲೆಯಲ್ಲೂ ಇರಬೇಕು. ಅದಕ್ಕೆ ನಮ್ಮ ಶಿಕ್ಷಣ ಇಲಾಖೆಯ ಅಧ್ಯಾಪಕರ ಹತ್ರ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ಪ್ರತಿಯೊಂದು ಮಗುವಿನ ತಲೆ ದಾಖಲಿಸಬೇಕಾದ್ದು ತಮ್ಮ ಆದ್ಯ ಕರ್ತವ್ಯ ಅಂತೇಳಿ ಹೇಳ್ಕೊಳ್ತಾ ಇದ್ದೀನಿ.
ಹತ್ತು ಒಂಬತ್ತು ಎಂಟು ಇದು ಮಕ್ಕಳ ತಲೆಯಲ್ಲಿ ಅಚ್ಚಳಿಯದೆ ಉಳಿಯಬೇಕಾದಂತಹ ಸಂಖ್ಯೆ ಅಂತ ಹೇಳ್ತಾ ಇದ್ದೀರಾ.
ಸಂಖ್ಯೆ.
ಹತ್ತು ಒಂಬತ್ತು ಎಂಟಕ್ಕೆ ಬರುವ ಕರೆಗಳು ಕಡಿಮೆಯಾಗ್ಲಿ, ಎಲ್ಲ ಮಕ್ಕಳು ಸುರಕ್ಷಿತವಾಗಿರ್ಲಿ, ಯಾವ ಮಕ್ಕಳು ನಿರ್ಲಕ್ಷ್ಯಕ್ಕೆ ಒಳಗಾಗದೇ ಇರ್ಲಿ ಅಂತ ನಾವು ಕೂಡ ಹಾರೈಸ್ತೇವೆ. ಸಾಕಷ್ಟು ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ಕೊಟ್ಟಿದ್ದೀರಾ. ನಿಮ್ಮೆಲ್ಲ ಮಾಹಿತಿಗೆ ಇಬ್ಬರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ನಮಸ್ತೆ.
ಈ ಸರಣಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವಾಟ್ಸ್ಆಪ್ ಮೂಲಕ ತಿಳಿಸಲು ಮೊಬೈಲ್ ಸಂಖ್ಯೆ double nine eight six one eight one seven zero seven ಒಂಬತ್ತು ಒಂಬತ್ತು ಎಂಟು ಆರು ಒಂದು ಎಂಟು ಒಂದು ಏಳು ಸೊನ್ನೆ ಏಳು ಈ ಸಂಖ್ಯೆಗೆ ವಾಟ್ಸ್ಆಪ್ ಸಂದೇಶಗಳನ್ನು ಮಾತ್ರ ಕಳುಹಿಸಿ, ಕರೆ ಮಾಡುವ ಪ್ರಯತ್ನ ಬೇಡ.
ಅಕ್ಕರೆಯ ಕೂಗಿಗೆ ಮಮತೆಯ ಮಡಿಲಿಗೆ ಹಂಬಲಿಸುವ ವಾತ್ಸಲ್ಯವಾಣಿ ನಮ್ಮ ವಾತ್ಸಲ್ಯವಾಣಿ.
ವಾತ್ಸಲ್ಯವಾಣಿ ಸರಣಿಯಲ್ಲಿ ಭಾಗವಹಿಸಿದ್ದವರು ಹಲೀಮಾ, ಯೋಜನಾ ನಿರ್ದೇಶಕರು, ಮಕ್ಕಳ ರಕ್ಷಣಾ ನಿರ್ದೇಶನಾಲಯ ಹಾಗೂ ಸವಿತಾ ಹೆಚ್ಜಿ, ಕಾರ್ಯಕ್ರಮ ಅಧಿಕಾರಿಗಳು, ಮಕ್ಕಳ ರಕ್ಷಣಾ ನಿರ್ದೇಶನಾಲಯ. ಇವರೊಂದಿಗೆ ಎಂಎಸ್ ಅನುಪಮಾ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಮಕ್ಕಳ ರಕ್ಷಣಾ ನಿರ್ದೇಶನಾಲಯ, ಕರ್ನಾಟಕ ಸರ್ಕಾರ. ಪ್ರಸ್ತುತಿ ಎವಿ ವಿನೋದ್ ಕುಮಾರ್. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ಬೆಂಗಳೂರು ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.
ನಮ್ಮ ವಾತ್ಸಲ್ಯವಾಣಿ.